ಎಲ್ಲರಿಗೂ ನಮಸ್ಕಾರಗಳು. ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ಶುಭಾಶಯಗಳು. Shri Ganesh Culture and Education Trust Little Star Kindergarten ಸಂಸ್ಥೆಯ ಸಂಸ್ಥಾಪಕರಾದ ಶೋಭಾರಾಣಿ ಮೇಡಮ್ ಅವರಿಗೆ, ಶಿಕ್ಷಕರಿಗೆ ಹಾಗೂ ವೇದಿಕೆ ಮೇಲಿರುವ ಚಿತ್ರಾ ಮೇಡಮ್ ಮತ್ತು ರೂಪಾ ಮೇಡಮ್ ಹಾಗೂ ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳಾದಂತಹ ನನ್ನ ಮುದ್ದಿನ ಪ್ರೀತಿಯ ಪುಟಾಣಿ ಸಸಿಗಳಿಗೆ ಹಾಗೂ ಪೋಷಕರಿಗೆ ನನ್ನ ಅಭಿನಂದನೆಗಳು. ಶೋಭಾ ಮೇಡಮ್ ಅವರಿಗೆ ನೀವು ಪೋಷಕರು ಹೀಗೆ ಮುಂದಿನ ದಿನಗಳಲ್ಲಿ ಪ್ರೋತ್ಸಾಹ ಕೊಟ್ಟರೆ ಒಳ್ಳೆ ಒಳ್ಳೆಯ ಕಾರ್ಯಕ್ರಮ ಮಾಡುತ್ತಾರೆ. ಪುಟಾಣಿಗಳು ಮುದ್ದು ಮುದ್ದಾಗಿ ರಾಷ್ಟ್ರ ನಾಯಕರುಗಳ ವೇಷಭೂಷೆಗಳನ್ನು ಚೆನ್ನಾಗಿ ಹಾಕಿದ್ದೀರಿ, ತುಂಬ ಚೆನ್ನಾಗಿತ್ತು. ಶೋಭಾ ಮೇಡಮ್ ಅವರ ಉದ್ದೇಶ ಮಕ್ಕಳಿಗೆ ಚಿಕ್ಕಂದಿನಿಂದಲೇ ದೇಶ ಪ್ರೇಮ, ಪರಿಸರ ಪ್ರೇಮ ಬೆಳೆಸುವುದು. ಅದಕ್ಕೆ ತಂದೆ ತಾಯಿಯಂದಿರು ಶೋಭಾ ಮೇಡಮ್ಗೆ ಸಹಕರಿಸಬೇಕು ಎಂದು ಮನವಿ ಮಾಡಿಕೊಳ್ಳುತ್ತೇನೆ. ಈಗಿನಿಂದಲೇ ಮಕ್ಕಳಿಗೆ ಗಿಡದ ಮಹತ್ವವನ್ನು ತಂದೆ ತಾಯಿಗಳು ಹೇಳಿಕೊಟ್ಟು ಅವರ ಹೆಸರಿನಲ್ಲಿ ಒಂದು ಗಿಡವನ್ನು ನೆಟ್ಟು ಮಕ್ಕಳನ್ನು ಹೇಗೆ ಕಾಳಜಿ ವಹಿಸಿ ಪೋಷಣೆ ಮಾಡುತ್ತೀರೋ ಹಾಗೆ ಗಿಡವನ್ನು ಪೋಷಣೆ ಮಾಡಿ ಬೆಳೆಸಬೇಕು. ಹಾಗೆ ಗಿಡವನ್ನು ಪೋಷಣೆ ಮಾಡಿ ಬೆಳೆಸಬೇಕು. ಒಂದು ಗಿಡ ನೆಟ್ಟು ಬೆಳೆಸಿ ಮರವಾಗಿಸಿದರೆ ನೀವು ಸಮಾಜಕ್ಕೆ ಒಂದು ಕೋಟಿ ರೂಪಾಯಿ ದಾನ ಮಾಡಿದ ಹಾಗೆ. ನಾವು ಉಸಿರಾಡುತ್ತಿರುವ ಗಾಳಿಯ ಬೆಲೆ ಅಷ್ಟಿದೆ. ಮನುಷ್ಯ ಹಣ, ಊಟ, ನೀರಿಲ್ಲದೆ ಒಂದು ದಿನ ಬದುಕಬಹುದು, ಆದರೆ ಗಾಳಿ ಇಲ್ಲದೆ ಒಂದು ನಿಮಿಷವೂ ಬದುಕುವುದಕ್ಕಾಗುವುದಿಲ್ಲ. ಆದ್ದರಿಂದ ಎಲ್ಲರೂ ಸೇರಿ ಪರಿಸರ ಉಳಿಸೋಣ, ಬೆಳೆಸೋಣ. ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ಪರಿಸರ ಕಾರ್ಯಕ್ರಮವನ್ನು ಶೋಭಾ ಮೇಡಮ್ ಅವರು ಮಾಡುತ್ತಾರೆ. ಅದಕ್ಕೆ ತಂದೆ ತಾಯಿಯಂದಿರು ಅವರಿಗೆ ಸಹಕರಿಸಬೇಕು. ಹಣ, ವಿದ್ಯೆ ಎಷ್ಟು ಮುಖ್ಯವೋ ಪರಿಸರವೂ ಅಷ್ಟೇ ಮುಖ್ಯ. ಪ್ಲಾಸ್ಟಿಕ್ ಕವರ್ಗಳು ನಮ್ಮ ಮಕ್ಕಳ ಮುಂದಿನ ಭವಿಷ್ಯಕ್ಕೆ ತೊಂದರೆಯಾಗಲಿದೆ. ಆದ್ದರಿಂದ ಎಲ್ಲರೂ ಅಂಗಡಿಗೆ ಹೋಗುವಾಗ ಬಟ್ಟೆ ಬ್ಯಾಗ್ಗಳನ್ನು ಉಪಯೋಗಿಸಿ, ಪ್ಲಾಸ್ಟಿಕ್ ತ್ಯಜಿಸಿ, ಭೂಮಿ ಉಳಿಸಿ. ನನಗೆ ಎರಡು ಮಾತುಗಳನ್ನು ಆಡಲು ಅವಕಾಶ ಮಾಡಿಕೊಟ್ಟ ಶೋಭಾ ಮೇಡಮ್ ಅವರಿಗೆ ಹಾಗೂ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಜವಾನ್, ಜೈ ಕಿಸಾನ್, ಜೈ ಕರ್ನಾಟಕ.